Biligiri. ಸೊ ಈ ಹೆಸರನ್ನ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಕೇಳೇ ಕೇಳಿರ್ತೀರ. ಯಾಕೆ ಅಂತಂದ್ರೆ ಈ ಒಂದು ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗಿರೋ ಅತಿ ಹೆಚ್ಚು ಎತ್ತರದ ಆನೆ. ಇವನನ್ನ 1911ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆಳ್ವಿಕೆಯಲ್ಲಿ ಕಾಕನಕೋಟೆ ಅರಣ್ಯ ಪ್ರದೇಶದಲ್ಲಿ ಕೆಡ್ಡ ಆಪರೇಷನ್ ಮುಖಾಂತರ ಕ್ಯಾಪ್ಚರ್ ಮಾಡ್ತಾರೆ. ಸ್ನೇಹಿತರೆ, ಇವನ ಎತ್ತರ ಅಂದಾಜು 10 ಅಡಿ 6 ಇಂಚು, ತೂಕ ಹತ್ತಿರ 7000 kg ಇದೆ ಅಂತ. ಇನ್ನು ಕೆಲವೊಂದು ಯೂಟ್ಯೂಬಲ್ಲಿ ಆಗಿರ್ಬೋದು, ಮತ್ತೆ ಕೆಲವೊಂದು ಸರ್ಚ್ ಎಂಜಿನಲ್ಲಿ ಆಗಿರ್ಬೋದು, ಸೊ ನಮ್ಮ ಬಿಳಿಗಿರಿಯ ಎತ್ತರ 12 ಅಡಿ 6 ಇಂಚು ಅಂತ ಮೆನ್ಷನ್ ಆಗಿದೆ. ಆ್ಯಕ್ಚುಲಿ ಅದು ನನಗೆ ಅನಿಸಿದ ಪ್ರಕಾರ ರಾಂಗ್ ಇನ್ಫಾರ್ಮೇಶನ್ ಅಂತ ಅನ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ನಾವು ನೋಡೋದಾದ್ರೆ, ಭಾರತದಲ್ಲಿರುವ ಆನೆಗಳ ಒಂದು ಸರಾಸರಿ ಆನೆಯ ಎತ್ತರ 9 ಅಡಿ 3 ಇಂಚು. ಸೊ ಇದನ್ನು ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ನೋಡೋದಾದ್ರೆ, ಸೊ ಬಿಳಿಗಿರಿಯ ಎತ್ತರ 12.5 ಅಡಿ ಅನ್ನೋದಕ್ಕೆ ಯಾವುದೇ ನಿಖರವಾಗಿರ್ತಕ್ಕಂಥ ಒಂದು ದಾಖಲೆಗಳು ಅನ್ನೋದು ಸದ್ಯಕ್ಕೆ ಲಭ್ಯವಿಲ್ಲ. ಸೊ ಈ ಒಂದು ರೀಸನ್ ಇಂದ ಸೊ ನಮ್ಮ biligiri ಆನೆಯ ಎತ್ತರ ಸೊ ಸರಾಸರಿ 10.5 ಅಡಿ ಹೈಟ್ ಅಂತ ನಾವು ನೋಡ್ಬೋದು. ಸ್ನೇಹಿತರೆ, ಇಲ್ಲಿ ಜನ ಹೇಳ್ಬೋದು 11 ಅಡಿ, 12 ಅಡಿ, 12.5 ಅಡಿ ಅಂತ. ಆದರೆ ಸೊ ದಾಖಲೆಗಳು ಏನ್ ಹೇಳ್ತಿದೆ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ರಾಜೇಂದ್ರ. ಸೊ ರಾಜೇಂದ್ರ ಆನೆ ಬಗ್ಗೆ ಒಂದು ವಿಶೇಷತೆ ನಾವು ಮಾತಾಡೋದಾದ್ರೆ, ಸೊ ನಮ್ಮ Arjuna ಎಷ್ಟು ಆಕರ್ಷಣೀಯವಾಗಿದ್ನೋ ಅಷ್ಟೇ ಒಂದು ಆಕರ್ಷಣೀಯವಾಗಿ ನಮ್ಮ ರಾಜೇಂದ್ರ ಕೂಡ ಇದ್ದ ಅಂತ. ಅಂದ್ರೆ ಇವನ ಎತ್ತರ ಸುಮಾರು 10 ಅಡಿಗಿಂತ ಅಧಿಕ, ಹಾಗೆ ತೂಕ ಒಂದು 6,500 kg ಇದ್ದ ಅಂತ ಕೆಲವೊಂದು ದಾಖಲೆಗಳನ್ನು ಹೇಳ್ತಾ ಇವೆ. ಇವನು ತುಂಬ ಶಾಂತ ಸ್ವಭಾವದ ಆನೆ. ಹಾಗೆ ಇವನ ಒಂದು ವಿಶೇಷತೆ ಏನು ಅಂತಂದ್ರೆ, ಸೊ ಈ ಒಂದು ಗಂಧದ ಗುಡಿ ಚಿತ್ರದಲ್ಲಿ ಸೊ ನಮ್ಮ ರಾಜೇಂದ್ರ ಅಭಿನಯಿಸಿ ಸೈ ಎನ್ಸ್ಕೊಂಡಿದ್ದಾನೆ. ಸೊ ಅದರಲ್ಲಿ ಬರ್ತಕ್ಕಂಥ ಕೆಲವೊಂದು ದೃಶ್ಯಗಳನ್ನು ನಾವು ನೋಡಿದಾಗ ಇವನು ಎಷ್ಟು ಶಾಂತ ಸ್ವಭಾವದ ಆನೆ ಅಂತ ನಮಗೆ ಗೊತ್ತಾಗುತ್ತೆ. ಹಾಗೆ ಇವನು ಆ ಒಂದು ದಸರಾದಲ್ಲಿ ಸುಮಾರು 3 ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನ ಹೊತ್ತು ಗಜಗಾಂಭೀರ್ಯದಿಂದ ಸಾಗಿರ್ತಾನೆ. ಆದರೆ ಸೊ ಇಲ್ಲಿ ವಿಪರ್ಯಾಸ ಏನು ಅಂತ ಅಂದ್ರೆ, ಈ ಒಂದು ಅಂಬಾರಿಯನ್ನು ಹೊತ್ತಿರ್ತಕ್ಕಂಥ ಎಲ್ಲ ಆನೆಗಳು ಕೂಡ ದುರಂತ ಅಂತ್ಯವನ್ನ ಕಂಡಿರ್ತಕ್ಕಂಥದ್ದು. ಅದೇ ತರ ನಮ್ಮ ರಾಜೇಂದ್ರ. ಸೊ ಎಂದಿನಂತೆ ಇವನು ಈ ಒಂದು ಕ್ಯಾಂಪಲ್ಲಿ ಆಹಾರವನ್ನು ಹುಡುಕಿಕೊಂಡು ಕಾಡಿಗೆ ಹೋಗಿರ್ಬೇಕಾದ್ರೆ ಆ ಒಂದು ಕಾಡಿನಲ್ಲಿದ್ದ ಒಂದು ಮದವೇರಿದ ಆನೆ ನಮ್ಮ ರಾಜೇಂದ್ರನ ಮೇಲೆ ಅಟ್ಯಾಕ್ ಮಾಡುತ್ತೆ. ಆ ಒಂದು ಅಟ್ಯಾಕಲ್ಲಿ ನಮ್ಮ ರಾಜೇಂದ್ರ ಗಂಭೀರವಾಗಿ ಗಾಯಗೊಂಡು ತನ್ನ ಒಂದು ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಸ್ನೇಹಿತರೆ, ಇದು ನಮ್ಮ ರಾಜೇಂದ್ರನ ಬಗ್ಗೆ ಇರ್ತಕ್ಕಂಥ ಒಂದು ಸಣ್ಣ ಮಾಹಿತಿ. ಆ್ಯಂಡ್ ವಿಷಯ ಆನೆಸ್ಟಾಗಿ ಹೇಳಬೇಕು ಅಂತಂದರೆ, ಸೊ ನಮ್ಮ ಎಲ್ಲ ಆನೆಗಳ ಬಗ್ಗೆ ಇರ್ತಕ್ಕಂಥ ಮಾಹಿತಿ ಅನ್ನೋದು ತುಂಬ ಚಿಕ್ಕದಾಗಿದೆ. ಯಾಕೆ ಅಂತಂದರೆ ಸೊ ಒಂದು 50-60 ವರ್ಷಗಳ ಹಿಂದೆ ಸೊ ಇಷ್ಟರ ಮಟ್ಟಿಗೆ ಒಂದು ಟೆಕ್ನಾಲಜಿ ಅನ್ನೋದು ಇರಲಿಲ್ಲ. ಆ್ಯಂಡ್ ದಸರಾ ಅಷ್ಟು ಗ್ರ್ಯಾಂಡಾಗಿ ಕೂಡ ಇರಲಿಲ್ಲ. ಈ ರೀಸನಿಂದ ಏನಪ್ಪ ಅಂತಂದರೆ ಮಾಹಿತಿ ಅನ್ನೋದು ತುಂಬ ಲಿಮಿಟೆಡ್ ಆಗಿತ್ತು. ಸೊ ಈ ರೀಸನಿಂದ ನಾನು ಕಲೆಕ್ಟ್ ಮಾಡ್ಕೊಂಡಿರೋ ಇನ್ಫಾರ್ಮೇಷನ್ ನಿಮಗೆ ನೀಡಿದ್ದೇನೆ. ಹಾಗೆ ಈ ಒಂದು ಮಾಹಿತಿ ಸೊ ನಿಮಗೆ ಇಷ್ಟ ಆಗಿದ್ರೆ ಸೊ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಪಾರ್ಟ್ 2 ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.